ಅಭಿಮಾನಿಗಳದ್ದು ಒಟ್ಟ ಹೆಚ್ಚ ಹೊಡಿಬೇಕು ಅನ್ನೋ ಆಸೆ ಇತ್ತ, ಆ ಒಂದು ಆಸೆ ಈಡೇರ್ಸೀನಿ.
ಹಾಂ ರೀ. ಒಟ್ರನ ಒಟ್ಟನ ಹಿಂಗ ತಿಂಡಿಲೆ ಕನಕ್ ಹಾಕುದ್ ಬರ್ನ, ಒಟ್ಟು ಹಿಂಗ ಆಡುದ್ ಬರ್ನ ರೀ.
ಸಾಕು. ತಿಂಡಿ ಟ್ರ್ಯಾಕ್ಟರ್.
ಅಂದ್ರೇನ ಒಟ್ಟ ತಿಂಡಿಲೆ ಹೊಡೆದ್ ಬಿಟ್ರನ ಒಟ್ಟ ರೀ ಬೈಕ್ ರೀ.
ತಿಂಡಿಲೆ ತಿಂಡಿಲೆ ಹೆಂಗ್ ಹೊಡಿದು?
ಹಾಂ ರೀ.
ಕಾಲಿಲೆ ಕೈಲೆ ಹೊಡಿದಪ್ಪ. ನಮಗೂ ಏನು ಒಂಬತ್ತು ಅದು ಬೈಕ್ ಹಿಡ್ದ.
ಹಾಂ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪ ಅಂದ್ರೆ, ನಿನ್ನೆ ನಡೆದ ಬಸರಕೋಡ ಕಂದಾಗ ಏನೇನಾಯಿತು ಮತ್ತು ಅಲ್ಲಿ ಕನ ಹೆಂಗೆ ನಡೀತು ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ ಪ್ರೈಸ್ ಹೋಯ್ತು ಮತ್ತು ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಹಾಕುತ್ತು ಮತ್ತು ಯಾವ ಟ್ರ್ಯಾಕ್ಟರ್ಗಳು ಹೊರಗೋದು ಮತ್ತು ಅಲ್ಲಿ ಹೆಂಗೆ ನಡೀತು ಅಂತ ಹೇಳಿ ಎಲ್ಲ ಈ ವಿಡಿಯೋದಾಗ ಐತಿ ನೋಡ್ರಿ. ಹಂಗೆ ಏನು ಯಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿರಿ. ಬರ್ರಿ, ಸ್ಟಾರ್ಟ್ ಮಾಡ್ರಿ. ನಾವು ಹೋಗಿದ್ದೀವ್ರನ ಅಲ್ರಿ, ಒಂಬತ್ತು ಗಂಟೆಗೆ ಹೋಗಿದ್ದೀವಿ ರೀ. ಒಂಬತ್ತು ಗಂಟೆಗೆ ಹೋಗಿದ್ರಿ. ಅಂಕ ಒಂದು ಸ್ವಲ್ಪ ಎಲ್ಲ ಮ್ಯಾಚ್ಗಳು ಸ್ಟಾರ್ಟ್ ಆಗಿದ್ರು. ಅಲ್ಲಿ ಲೋಕಲ್ ಟ್ರ್ಯಾಕ್ಟರ್ಗಳು ಸಗಟ ಭಾಳ ಇದ್ರು ರೀ. ಅಂತ್ರಿ ನಮ್ಮ ಉತ್ತರ ಕನ್ನಡದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಸಗಟ ಎಲ್ಲ ಬಂದ್ರಿ ಬಂದಿದ್ದೀವಿ ರೀ. ಅಂದ್ರೆ ಅಲ್ಲಿ ನಾ ಏನು ವಿಡಿಯೋ ಜಾಸ್ತಿ ಮಾಡ್ಲಕ್ಕ ಟೈಮ್ ಸಿಗಲ್ಲ ರೀ. ಯಾಕಂದ್ರೆ ರೀ ಭಾಳ ಅಂದ್ರೆ ಭಾಳ ಜನಸಾಗರ ಇತ್ತು ರೀ. ಯಾಕಂದ್ರೆ ರೀ ನಾ ಇಷ್ಟು ದಿನ ಎಲ್ಲ ಕನ ತಿರ್ಗ್ಯಾಡಿನ ಖರೆ ರೀ, ಇಲ್ಲಿ ಅಷ್ಟು ಮಂದಿ ಎಲ್ಲಿ ಇರಲ್ಲ ರೀ, ಅಷ್ಟು ಜನಸಾಗರ ಇತ್ತು ರೀ. ಅದಕ್ಕೋಸ್ಕರ ವಿಡಿಯೋದು ಏನೋ ಒಂದು ಸ್ವಲ್ಪ ಮಾಡ್ಲಕ್ಕ ಆಗಿಲ್ಲ ರೀ ನಾ ರೀ. ಅಂತ ಒಂದು ಸ್ವಲ್ಪ ಮಾಡಿದ್ದೀವಿ ರೀ, ಅಪ್ಲೋಡ್ ಮಾಡ್ತಾರೆ ನಮ್ಮ ಯೂಟ್ಯೂಬ್ ಚಾನಲ್ದಾಗ ರೀ. ಭಾಳ ಅಂದ್ರೆ ಭಾಳ ಜನಸಾಗರ ಇತ್ತು ರೀ. ಯಾಕಂದ್ರೆ ರೀ ಇಷ್ಟು ದೊಡ್ಡ ಕನ ರೀ, ಇಷ್ಟು ಜನ ಕೂಡಿದ ಕನ ನಾ ಇಷ್ಟು ಕನ ತಿರ್ಗಾಡಿನ ಖರೆ ರೀ, ಇಷ್ಟು ಜನ ಕೂಡಿದ ಕನ ಒಟ್ಟು ನೋಡಿಲ್ಲ ರೀ. ಏನು ಸೆಕ್ಯೂರಿಟಿ ರೀ, ಏನು ಪೊಲೀಸ್ ರೀ, ಒಟ್ಟು ಒಟ್ಟು ಒಂದು ಮಂದಿನ ಅಳ್ಕೊ ಬಿಡ್ತಿರ್ಲಿಲ್ಲ ನೋಡ್ರಿ. ಅಷ್ಟು ಚಲೋ, ಅಷ್ಟು ಮಂದಿ ಅಷ್ಟೆಲ್ಲ ಮೇಂಟೈನ್ ಮಾಡೋದಂದ್ರೆ ಸುಮ್ಮನೆ ಇಲ್ಲ ರೀ ಒಟ್ಟು ರೀ. ಭಾಳ ಅಂದ್ರೆ ಭಾಳ ಅನಾಹುತ ಮಂದಿ ಇತ್ತು ನೋಡಿರಿ. ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಮತ್ತು ರೀ ಕಮಿಟಿಯವರು ಭಾಳ ಅಂದ್ರೆ ಭಾಳ ಎಲ್ಲ ಕಷ್ಟಪಟ್ಟಾರೆ ನೋಡಿರಿ. ಆ ಕಾರ್ಯಕ್ರಮ ನಡೆಸ್ಬೇಕಾದ್ರೆ ಅಷ್ಟು ಜನಸಂಖ್ಯೆ ಕಂಟ್ರೋಲ್ ಮಾಡೋದಂದ್ರೆ ಯಾರ ಕೈಲಿ ಸಾಧ್ಯ ಆಗಲ್ಲ ರೀ. ಯಾಕಂದ್ರೆ ಅವರೆಲ್ಲ ಅಣ್ಣಗಳೆಲ್ಲ ಕಮಿಟಿಯವ್ರು ರೀ ಮತ್ತು ರೀ ಪೊಲೀಸ್ ಸಿಬ್ಬಂದಿ ರೀ ಎಲ್ಲರೂ ಇದು ಮಾಡ್ಯಾರ ರೀ. ಅದು ಒಂದು ಫುಲ್ ಹೆಮ್ಮೆ ವಿಷಯ ರೀ. ಯಾಕಂದ್ರೆ ಅಷ್ಟು ಜನ ಕಂಟ್ರೋಲ್ ಮಾಡೋದು ಆಗಂಗಿಲ್ಲ ರೀ, ಸಾಧ್ಯ ಇಲ್ಲ ರೀ. ಭಾಳ ತಿಂಡಿ ಕಣ ಐತೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದಾಗ ಅಗದಿ ಹೆಚ್ಚು ಜನಸಂಖ್ಯೆ ಮತ್ತು ಕೂಡಿತ್ತು ನೋಡಿರಿ ಒಟ್ಟು ರೀ. ಮತ್ತು ರೀ ಅಲ್ಲಿ ಭಾಳ ಅಂದ್ರೆ ಭಾಳ ಜನಸಂಖ್ಯೆ ಇತ್ತು ರೀ. ನೈಟ್ ಇದ್ರೆ ಸಗಟ್ ರೀ, ನೈಟ್ ರಾತ್ರಿ ಬೆಳತಂಗ ಇದ್ರೆ ಸಗಟ್ ರೀ ಅಷ್ಟೆಲ್ಲ ಮಂದಿ ಎಲ್ಲ ನೋಡು ಕ್ರೇಜ್ is craze ಇತ್ತು ರೀ. ಅದಕ್ಕೆ ಹೇಳೋದು ರೀ ತಿಂಡಿ ಟ್ರ್ಯಾಕ್ಟರ್ ಜಗೋ ಸ್ಪರ್ಧೆ ರೇಸ್ ಅಂತ ಹೇಳ್ರಿ. ಹಂಗೆ ನೋಡಿರಿ ಈ ಮ್ಯಾಚ್ದಾಗ ಯಾವ ಟ್ರ್ಯಾಕ್ಟರ್ಗಳು ವಿನ್ ಆಗ್ಯಾವು, ಏನೇನು ಆಗ್ಯಾವ ಅಂತ ಹೇಳ್ರಿ ವಿಡಿಯೋ ಕೊನೆಗೆ ಹೇಳ್ತಾನೆ ರೀ. ಮತ್ತು ರೀ ಈ ವಿಡಿಯೋದಾಗ ನೋಡಿ ಎಲ್ಲರಿಗೆ ಸನ್ಮಾನ ಮಾಡಿದ್ರಿ ಮತ್ತು ಬೈಕ ಸ್ಕೂಟಿ ಯಾರ್ಯಾರಿಗೆ ಹೋಯ್ತು ಎಲ್ಲರಿಗೆ ಹೋಗಿ ಮಾತಾಡ್ಸಿದ್ರಿ, ಸನ್ಮಾನ ಮಾಡಿದ್ರಿ. ಎಲ್ಲ ವಿಡಿಯೋ ಐತ್ರಿ, ಎಲ್ಲರಿಗೆ ಹೋಗಿ ವಿಡಿಯೋ ನೋಡಿರಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ಬರ್ರಿ ವಿಡಿಯೋ ನೋಡ್ಕೊಂಬರೋಣ ರೀ.
ಮೊದಲು ಕಾಣ್ಲಿ ಗಂಡರ ನೋಡ್ರಿ ನೋಡ್ರಿ ಮೊದಲು ನೋಡ್ರಿ ಮೊದಲು ಕೊಡ್ರಿ. ಹಾ, ನೋಡ್ರಿ ಈ ಕಡೆ.
ಟೊಮೊಟೊ
ನಿಂದೈತಿ.
ಕವಡೆಮಟ್ಟಿ ಹುಲಿ ಅನ್ನೋದು.
ಏ ಆದ್ರೂ ಫೋಟೋ ಕೊಟ್ರಿ ಸಾಲ ಸಾಲ ಸಾಲ. ಅವ್ ಕರಡ್ ಅದಾನ, ಅವ್ನ್ ಕರಡ್ ಹಾಕ್ತಾನ.
ಹಾ, ಈ ಕಡೆ ನೋಡು.
ಎಲ್ಲ
ಸರಿ, ಹೊಳ್ರಿ ಕೊಡ್ರಿ, ಈ ಕಡೆ ಹೊಳ್ರಿ.
ಈಗ ನೋಡ್ರಿ,
ಏ ನೋಡ್ರಿ.
ಅಲ್ಲ, ಪಕ್ಕ ಕೇಳ ಮನ ಬರ್ತದ.
ಐದು ನಂಬರ್, ಐದು ನಂಬರ್, ಐದು, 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 ಆರು, ಐದು.
ಹಾ, ಐದ್ ನಂಬರ್ ಯಾರು ಬರ್ರಿ? ಹೆಸರೇನ್ ಬರ್ತದ? ಐದ್ ನಂಬರ್ ತಿಂಡಿ ಹುಲಿ.
ಐತಿ ಇಲ್ಲೊಂದ್ ಐತಿ ಇಲ್ಲೇ ವಾಟ್ಸಪ್ ಬಿಡ್ತಾರ, ವಾಟ್ಸಪ್ ಬಿಡ್ತಾರ, ಬಿಡ್ತಾರ.
ಕೊಂಡ್ರು. ಮಾಮ, ನಿಮ್ಮ ಮುಂದೆ ಬಾ.
ಯಾರ ಕೈ?
ಮಾಮ, ಬೈಕಿನ ಕೀ ಇಲ್ಲೇ ಕೊಟ್ಟು ಬರ್ರಿ.
ಈಗ ನೋಡ್ರಿ.
ಬೈಕಿನ ಕೀ ಇಲ್ಲೇ ಕೊಟ್ಟು. ಅಲ್ಲ, ಇರ್ಲಕ್ಕ ಬೈಕ್.
ಮಕ್ಕಳು ಬಂದಿ.
ಕೊಡ್ನಾಡ್ರಲ್ಲ ಬೈಕಿನ.
ಇವ್ರಲ್ಲ
ಮೊಬೈಲ್ ಅಲ್ಲಿ
ಎರಡನೇದ ಬಂದ.
ಐದು ಎರಡು ಕೊಡಿ.
ಈಗ ನೋಡ್ರಿ.
ಕೊಂಡ್ರಿ ಬಾಯ್, ಕೊಂಡ್ರಿ.
ಬಸರ್ಕೋಡ್ದಾಗ ಎರಡು ಪ್ರೈಸ್ ಇದ್ರಿ ಅಂತ್ರಿ. ಎರಡನೇ ಪ್ರೈಸ್ ಏನೈತಿ ನೋಡ್ರಿ, ಎಲೆಕ್ಟ್ರಿಕ್ ಬೈಕ್ ಐತ್ರಿ. ಆ ಬೈಕ್ ವಿನ್ ಆಗಿದ್ದ ಟ್ರ್ಯಾಕ್ಟರ್ ಯಾವ್ದೈತಿ ಅಂದ್ರೆ ನೋಡ್ರಿ, ಶೇಗುಣಸಿ ಹುಲಿ ಐತಿ ನೋಡ್ರಿ. ಅದ ರಾಜು ಅಣ್ಣ ಡ್ರೈವಿಂಗ್ ಮಾಡಕ್ ಬಂದಿರಿ ನೋಡ್ರಿ, ಎಲ್ಲ ತೊಗೊಂಡ್ರಿ ನೋಡ್ರಿ. ಅಂತ್ರಿ ಪ್ರಥಮ ಬಹುಮಾನ ಐತಿ ನೋಡ್ರಿ, ಎಚ್ ಎಫ್ ಬೈಕ್ ಐತ್ರಿ. ಅದ ಗೌಡ್ರ ಗುಮ್ಮಗೋಳಿ ಟ್ರ್ಯಾಕ್ಟರ್ಕ ಹೋಯ್ತು ನೋಡ್ರಿ. ಅಣ್ಣಗಳು ತೊಗೊಂಡ್ರಿ ಈ ಬೈಕ್ ರೀ ನೋಡ್ರಿ.
ಬೈಕದು ಎಲ್ಲ ತೊಗೊಂಡು ಆದ ಬಳಿಕ ರೀ ಎಲ್ಲ ಅಲ್ಲಿದೆಲ್ಲ ಸ್ವಾಮಿಗಳು ರೀ ಒಂದು ಸ್ವಲ್ಪ ಎಲ್ಲ ಪೂಜೆ ಅದು ಎಲ್ಲ ಮಾಡ್ರಿ ನೋಡ್ರಿ. ಪೂಜೆ ಅದು ಎಲ್ಲ ಮಾಡಿ ಕಿಶಿಂದ್ರಿ ಅಂತೆಲ್ಲ ಧ್ವಜ ಅದು ಕಟ್ಟ್ಯಾ ಕಟ್ಟಿ ಕಿಶಿಂದ್ರಿ ಗಾಡಿ ಒಳಗೆ ಹೊರಗೆ ಬಿಟ್ರಿ. ಅಲ್ಲಿ ಎಲ್ಲ ವಿಡಿಯೋ ಮಾಡಿ ನೋಡ್ಕೊಂಡು ಬರ್ರಿ. ನೋಡ್ರಿ ಬಸರಕೋಡ ಕಂದಾಗ್ರಿ ಶೇಗುನ್ಶಿ ಹುಲಿ ರೀ ಎರಡನೇ ಪ್ರೈಸ್ ಹೊಡತ್ರಿ. ರಾಜು ನನ್ನ ಡ್ರೈವಿಂಗ್ ನೋಡ್ರಿ, ಒಟ್ಟ ಬೆಂಕಿ ರೀ, ಒಟ್ಟ ಬೈಕ್ ಹೊಡೆದಾರ ಅನ್ನಗಳ್ರಿ. ಅನ್ನಾರಿ ನಮಸ್ಕಾರ ರೀ.
ಗಾಡಿ
ನಮಸ್ಕಾರ ರೀ. ತಿಂಡಿ ಟ್ರ್ಯಾಕ್ಟರ್
ಅಂದ್ರೇನ ಒಟ್ಟ ತಿಂಡಿಲೆ ಹೊಡೆದ್ ಬಿಟ್ರಿ ನಾ ಒಟ್ಟ ರೀ ಬೈಕ್ ರೀ.
ತಿಂಡಿಲೆ ತಿಂಡಿಲೆ ಹೆಂಗ್ ಹೊಡಿದು?
ಹಾ ರೀ ನಾ
ಕಾಲಿಲೆ ಕೈಲೆ ಹೊಡಿದಪ್ಪ.
ಒಟ್ಟ ನಾ ಬೆಂಕಿ ಹೊಡೆದಿರನ ಇವತ್ತು ರೀ.
ಕಾಲಿಲೆ ಕೈಲೆ
ಸಂತೋಷ ಐತಿ.
ಅಲ್ಲ.
ಹಾ ರೀ ನಾ
ಈ ಒಂಬತ್ತನೇ ಬೈಕ್.
ಅನ್ನಗಳು ಟೋಟಲ್ ಒಂಬತ್ತು ಬೈಕ್ ಹೊಡೆದ್ರ ನೋಡ್ರಿ ಇವತ್ತು ರೀ. ನೋಡ್ರಿ ಅನ್ನಗಳು ಅದಾರಿ, ಭೀಮಾತೀರದ ಹುಲಿ ಗಾಡಿ ಮಾಲಕರ ಅದಾರಿ ಈ ಸೈಡ್ ರೀ.
ಎಚ್ ಎಫ್ ಎಚ್ ಎಫ್ ಬೈಕ್ ಕೊಡ್ದ.
ಅನ್ನಾರಿ ಎಲ್ಲ ಆರಾಮ ಐತ್ರಿ ನಾ ಅಂತ್ರಿ.
ಎಚ್ ಎಫ್ ಬೈಕ್ ಕೊಡ್ದ.
ಹಂಗಾರಿ ಈ ಕಡೆ ರೀ ನಮ್ಮ ಹನುಮಂತ ಅಣ್ಣ ಅದಾರಿ, ನಮ್ಮ ತಿಂಡಿ ಡ್ರೈವರ್ ಹನುಮಂತ ಅಣ್ಣ ಅದಾರಿ. ಅನ್ನಾರಿ ಅಂದ್ರಿ ಒಟ್ಟ ಇವತ್ತು ಗಾಡಿ ಪ್ರೈಸ್ ಮಾಡಿದ್ರಿ ನಾ ಒಟ್ಟ ಖುಷಿ ಐತ್ರಿ.
ಪ್ರೈಸ್ ಒಂದೇ ದಿನಕ್ಕೆ ಎರಡು ಪ್ರೈಸ್ ಆಗ್ಯಾರ ಇವತ್ತು.
ಒಟ್ಟ ಒಂದ ದಿನಕ್ಕೆ ಎರಡು ಪ್ರೈಸ್ ಮಾಡ್ರಿ. ಮಳಲಿ ಎಷ್ಟ್ ಐತ್ರಿ ಅಣ್ಣ ಅಲ್ರಿ?
ಫಸ್ಟ್ ಆಗೈತೆ ಅಲ್ಲಿ.
ಮಳಲಿ ಫಸ್ಟ್ ಅಲ್ಲಿ ಮೂವತ್ತು ಸಾವಿರ ರೀ, ಇಲ್ಲಿ ಮಾಡ್ರಿ ನಾ ಇಲ್ಲಿ ಐವತ್ತು ಸಾವಿರ ರೀ.
ಇಲ್ಲಿ ಬಾರಿ ಕೊಡೋದು
ಒಟ್ಟ ಒಂದ್ ಲಾಕ್ ರೂಪಾಯಿ ಮಾಡೇ ಬಿಟ್ರಿ ನಾ ಒಟ್ಟ ಒಂದ್ ದಿನಕ್ಕೆ ರೀ.
ಆಗೈತೆ ಹಂಗೆ.
ಒಟ್ಟು ತಿಂಡಿಲಿ ಮಾಡ್ರಿ ನಾ ಒಟ್ಟ ರೀ. ನೋಡ್ರಿ ಅನ್ನಗಳು ಅದಾರ ನೋಡ್ರಿ ಇವ್ರು ಹನುಮಂತ ಅನ್ನಗಳು ಅನ್ನಗಳು ರೀ. ಒಟ್ರಿ ನಾ ಆರಾಮ ಐತ್ರಿ ನಾ.
ಆರಾಮ.
ಒಟ್ಟು ಗಾಡಿ ಮಾತ್ರ ಮಸ್ತ್ ಆಳದ್ರಿ ನನ್ರಿ. ಹಿಂಗ ಕನಕ್ ಹಾಕೋದ್ ಬರ್ರಿ ರೀ.
ಪ್ರೈಸ್.
ಸದದ ಒಟ್ಟ ಆರು ಬಹುಮಾನ ಸದದ ಮಾಡಿದ್ರಿ ನಾ ಈಗ ರೀ. ಹಾಂ ರೀ ನಾ ಒಟ್ಟು ಹಂಗ ಕನಕ್ ಹಾಕೋದ್ ಬರ್ರಿ ರೀ. ಇನ್ನಟ್ ಹೆಚ್ಚು ಜಾಸ್ತಿ ಕ್ರೇಜ್ ಐತ್ರಿ ನಮ್ಮ ಉತ್ತರ ಕರ್ನಾಟಕದಾಗ ರೀ. ಒಟ್ಟು ಕುಬೋಟಾ ಬ್ರ್ಯಾಂಡ್ ರೀ, ಬ್ರ್ಯಾಂಡ್ ರೀ. ಇವತ್ತ ಬಸರಕೋಡ್ ಕಂದಾಗ ನೋಡ್ರಿ ಫಸ್ಟ್ ಪ್ರೈಸ್ ರೀ ಗೌಡ್ರ ಗುಮ್ಮಗಳಿಗಿದ್ರಿ ಅನ್ನಗಳು ಅದಾರ ನೋಡ್ರಿ. ಅನ್ನಾರ ನಮಸ್ಕಾರ ರೀ.
ನಮಸ್ಕಾರ.
ಅನ್ನಾರಿ ಒಟ್ಟ ಇವತ್ತು ಒಟ್ಟ ಫಸ್ಟ್ ಪ್ರೈಸ್ ಹೊಡೆದಿರನ ರೀ. ಇನ್ನು ಮಾತು ಫುಲ್ ಖುಷಿ ಆದ್ರನ ರೀ. ಏನ್ ಹೇಳಕ್ ಇಷ್ಟಪಡ್ತೀರ ರೀ?
ಎಲ್ಲ ಅ- ಅಭಿಮಾನಿಗಳದ್ದು ಒಟ್ಟ ಹೆಚ್ಚ ಹೊಡಿಬೇಕು ಅನ್ನೋ ಆಸೆ ಇತ್ತ, ಆ ಒಂದು ಆಸೆ ಈಡೇರ್ಸೀನಿ, ಸಾಕು.
ಹಾಂ ರೀ. ಒಟ್ರಿ ಒಟ್ಟ ನಾ ಹಿಂಗ ತಿಂಡಿಲೆ ಕನಕ್ ಹಾಕೋದ್ ಬರ್ರನ, ಒಟ್ಟು ಹಿಂಗ ಆಡೋದ್ ಬರ್ರನ ರೀ. ಒಟ್ಟು ಇವತ್ತು ಮಾತ್ರ ನಿಮ್ಮ ಅಭಿಮಾನಿಗಳು ಫುಲ್ ಅಂದ್ರೆ ಫುಲ್ ಖುಷಿ ಪಡ್ತಾರೆ. ಒಟ್ಟ ಯಾಕಂದ್ರೆ ಇವತ್ತು ರೀ ಮೊದಲ ಬಾರಿಗೆ ನೀವು ಎಚ್ ಎಫ್ ಹನ್ ಬೈಕ್ ಹೊಡೆದ್ರಿ, ಯಾಕಂದ್ರೆ ಫುಲ್ ಖುಷಿ ರೀ. ಒಟ್ಟ ಸ್ವರಾಜ್ ಬ್ಯಾಂಡ್ ರೀ. ಇನ್ನಟ್ಟು ಹಿಂಗ ಹವಾ ಹಾಕೋತ್ ಹೋಲ್ರಿ, ಹಿಂಗ ಇನ್ನಷ್ಟು ರೀ ಪ್ರೈಸ್ ಹಾಕೋತ್ ಹೋಲ್ರಿ. ಮತ್ತೇನ್ರಿ ಒಟ್ಟು ಎಲ್ಲಾರು ವಿಡಿಯೋ ನೋಡ್ಕೊಂಡ ಬಂದ್ರಿ ರೀ. ಇನ್ನ ಪ್ರೈಸ್ ಹೇಳ್ತೀನಿ ನೋಡ್ರಿ ರೀ. ಅಂತ್ರಿ ಪ್ರಥಮ ಬಹುಮಾನ ಏನೈತಿ ನೋಡ್ರಿ ರೀ, ಗೌಡ್ರ ಗುಮ್ಮ ಗುಳಿ ರೀ, ಸ್ವರಾಜ್ ಟ್ರ್ಯಾಕ್ಟರ್ ರೀ ಫಸ್ಟ್ ಪ್ರೈಸ್ ರೀ, ಎಚ್ ಎಫ್ ಬೈಕ್ ರೀ. ಅಂತ್ರಿ ದ್ವಿತೀಯ ಬಹುಮಾನ ಎರಡನೇ ಬಹುಮಾನ ರೀ ಶೇಗುನ್ಶಿ ಹುಲಿ ಕುಬೋಟಾ ಟ್ರ್ಯಾಕ್ಟರ್ ರೀ, ಅದ ಎಲೆಕ್ಟ್ರಿಕ ಸ್ಕೂಟಿ ರೀ ಸೆಕೆಂಡ್ ಪ್ರೈಸ್ ರೀ.
ಅಂತ್ರಿ ಮೂರನೇ ಬಹುಮಾನ ರೀ ಚೀರಲ್ದಿನಿ ಮಾಮ ಅಂದ್ರೆ ರೀ, ಚೀರಲ್ದಿನಿ ಮಾಮ ಅಂದ್ರೆ ನಿಮಗೆಲ್ಲ ಗೊತ್ತೈತ್ರಿ. ಆ, ಸುರಾಜ್ ಐತ್ರಿ ನೋಡ್ರಿ, ಸುನೀಲ್ ಅಂದ್ರಿ, ಸುನೀಲ್ ಅಂದ ಸುರಾಜ್ ರೀ, ಸುರಾಜ್ ಟ್ರ್ಯಾಕ್ಟರ್ ರೀ ಮೂರನೇ ಬಹುಮಾನ ಐತ್ರಿ. ಅಂದ್ರಿ ನಾಲ್ಕನೇ ಬಹುಮಾನ ರೀ ಕೌಡಿಮಟ್ಟಿ ಕಿಂಗ್ ಅಂದ್ರೆ ರೀ ಈಗೇನು ರೆಡಿ ಆಗೈತಿ ನೋಡ್ರಿ, ಫೈವ್ ಟು ಒನ್ ಜೀರೋ ಇಂಡಿ ಹುಲಿಗತ್ಲೆ ಸೇಮ್ ರೆಡಿ ಆಗೈತಿ ನೋಡ್ರಿ ಅನ್ನ ರೀ, ಜಾನ್ ಡಿಯರ್ ರೀ ಅದ ಟ್ರ್ಯಾಕ್ಟರ್ ನೋಡ್ರಿ, ಅದ ನಾಲ್ಕನೇ ಬಹುಮಾನ ತೊಗೊಂಡೈತಿ ನೋಡ್ರಿ. ಹಂಗರಿ ಐದನೇ ಬಹುಮಾನ ರೀ ಇಂಡಿ ಹುಲಿ ಆಗೈತ್ರಿ ಅನ್ನ ರೀ. ಹಂಗರಿ ಆರನೇ ಬಹುಮಾನ ರೀ ಮರಿ ಇಂಡಿ ಹುಲಿ ಆಗೈತಿ ನೋಡ್ರಿ ಅನ್ನ ರೀ. ಈ ಕಣದಾಗ ಇಷ್ಟೆಲ್ಲ ಆಗೈತಿ ನೋಡ್ರಿ ಅನ್ರಿ. ಹಂಗ ನೋಡ್ರಿ ನಮ್ಮ ಊರು ಹಿಡಿದ್ರಿ ಟೋಟಲ್ ರೀ ಎರಡು ನೂರ ಐವತ್ತು ಕಿಲೋಮೀಟ್ರ್ ಇತ್ತು ರೀ. ಆದರೂ ಖರೆ ನಾ ಹೋಗಿ ಎಲ್ಲ ವಿಡಿಯೋದು ಮಾಡಿ ಅಪ್ಲೋಡ ಮಾಡ್ತೇನೆ ರೀ ಅನ್ನ ರೀ ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ರೀ. ಹಂಗೆ ನೀ ಇನ್ನೂ ಯಾರ್ಯಾರ ನಮ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಯಾಕಂದ್ರೆ ನಿಮ್ಮ ಸಪೋರ್ಟ್ ಬೇಕಾಗಿದ್ರಿ. ನಾ ಇಷ್ಟು ದೂರ ಹೋಗ್ಲಾಕ್ರಿ ಎಲ್ಲ ನಿಮ್ಮ ಸಪೋರ್ಟ್ ಇದ್ರೆ ನಾ ಎಷ್ಟು ದೂರ ಹೋಗ್ಲಕ್ಕೆ ಸಾಧ್ಯ ಆದ್ರೆ ಅದಕ್ಕೆಲ್ಲರೂ ನೀವು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋ ಆದಷ್ಟು ಎಲ್ಲರಿಗೆ ಶೇರ್ ಮಾಡಿರಿ. ಇಷ್ಟು ಹೇಳಿ ಒಂದೆರಡು ಒಂದೆರಡು ಎಕ್ರಿ ಈ ಕಣದ ಇಷ್ಟೆಲ್ಲ ಡೀಟೇಲ್ ಎಲ್ಲ ಐತಿ ನೋಡ್ರಿ. ಹಂಗೆ ಮುಂದಿನ ಕಣ ಯಾವ್ದು ಐತ್ರಿ ಎಲ್ಲ ನಿಮ್ಗೆ ಲೈವ್ ಅಪ್ಡೇಟ್ ಎಲ್ಲ ಬರ್ತಿರ್ತಾವ್ರಿ. ಹಂಗೆ ಎಲ್ಲರೂ ವಿಡಿಯೋ ನೋಡ್ಕೊತ ಬರ್ರಿ, ಸಬ್ಸ್ಕ್ರೈಬ್ ಮಾಡ್ತ ಬರ್ರಿ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.